ಸ್ನೇಹಿತರೆ ನಮಸ್ಕಾರ. ಉಡುಪಿ ಜಿಲ್ಲೆಯ ಕಾಪು ತಾಲೂಕು ವ್ಯಾಪ್ತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಭವಿಸಿದಂತಹ ಭೀಕರ ರಸ್ತೆ ಅವಘಡದಲ್ಲಿ ಐವರು ಕಾರ್ಮಿಕರು ಸ್ಥಳದಲ್ಲಿಯೇ ತಮ್ಮ ಜೀವವನ್ನು ಕಳೆದುಕೊಂಡಿದ್ದಾರೆ. ಹಲವಾರು ಮಂದಿ ಗಂಭೀರವಾಗಿ ದುರಂತದಲ್ಲಿ ಗಾಯಗೊಂಡಿದ್ದಾರೆ. ಎಲ್ಲರೂ ಕೂಡ ಜೀವ ಕಳೆದುಕೊಂಡವರು ಉತ್ತರ ಭಾರತ ಮೂಲದ ವಲಸೆ ಕಾರ್ಮಿಕರು ಅಂತ ತಿಳಿದು ಬಂದಿದೆ. ಉಡುಪಿಯಿಂದ ಕಾಪು ಕಡೆಗೆ ಹೋಗ್ತಿದ್ದಂತಹ ಈ ಟೆಂಪೋ ವಾಹನದ ವಿಪರೀತ ವೇಗದಿಂದ ಸಾಗಿ ಬಂದಂತಹ ಕಾರಣಕ್ಕೆ ನಿಯಂತ್ರಣ ತಪ್ಪಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪಲ್ಟಿಯಾಗಿದೆ. ಟೆಂಪೋ ವಾಹನವು ರಸ್ತೆಯ ಡಿವೈಡರ್ಗೆ ಹಾರಿ ಸರ್ವಿಸ್ ರಸ್ತೆ ಕಡೆಗೆ ಅಪ್ಪಳಿಸಿದೆ. ಮಾತ್ರ ಅಲ್ಲ, ಅಪಘಾತದ ಭೀಕರತೆಗೆ ಟೆಂಪೋದಲ್ಲಿ ಸಂಚರಿಸುತ್ತಿದ್ದಂತಹ ಕಾರ್ಮಿಕರು ಚೆಲ್ಲಾಪಿಲ್ಲಿಯಾಗಿ ರಸ್ತೆಗೆ ಬಿದ್ದಿದ್ದಾರೆ. ಮದುವೆ ಕಾರ್ಯಕ್ರಮಕ್ಕೆ ಒಂದಕ್ಕೆ ಸಂಬಂಧಿಸಿದಂತೆ ಡೆಕೋರೇಟಿಂಗ್ ಸಾಮಗ್ರಿಗಳನ್ನ ಈ ಒಂದು ವಾಹನದಲ್ಲಿ ಸಾಗಾಟ ಮಾಡ್ತಾ ಇದ್ರು. ಈ ಟೆಂಪೋದಲ್ಲಿ ಒಟ್ಟು ಹನ್ನೆರಡು ಮಂದಿ ಕಾರ್ಮಿಕರು ಪ್ರಯಾಣವನ್ನ ಮಾಡ್ತಾ ಇದ್ರು. ಈ ಅವಘಡ ಸಂಭವಿಸಿದ ಕೂಡಲೇ ಸ್ಥಳೀಯದಲ್ಲಿದ್ದಂತಹ ಇಬ್ಬರು ಕಾರ್ಮಿಕರು ಅಲ್ಲೇ ತಮ್ಮ ಜೀವವನ್ನು ಕಳೆದುಕೊಂಡಿದ್ದಾರೆ. ಆದರೆ ಗಾಯಾಳುಗಳ ಪೈಕಿ ಮತ್ತಷ್ಟು ಜನರು ಚಿಕಿತ್ಸೆ ಫಲಕಾರಿಯಾಗದೆ ತಮ್ಮ ಜೀವವನ್ನು ಕಳೆದುಕೊಂಡರು. ಜೀವ ಕಳೆದುಕೊಂಡವರ ಸಂಖ್ಯೆ ಇದೀಗ ಐದಕ್ಕೆ ಏರಿಕೆಯಾಗಿದೆ. ಮೃತರೆಲ್ಲರೂ ಕೂಡ ಉತ್ತರ ಪ್ರದೇಶ ಸೇರಿದಂತೆ ಉತ್ತರ ಭಾರತ ಮೂಲದ ವಲಸೆ ಕಾರ್ಮಿಕರು ಅಂತ ತಿಳಿದು ಬಂದಿದೆ. ಗಾಯಾಳುಗಳಿಗೆ ಆಸ್ಪತ್ರೆಯಲ್ಲಿ ಇದೀಗ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಈ ಅವಘಡ ಸಂಭವಿಸಿದ ಕೂಡಲೇ ಸ್ಥಳೀಯರು ಅಲ್ಲಿಗೆ ಆಗಮಿಸಿದ್ದಾರೆ. ಜೊತೆಗೆ ಪೊಲೀಸರು ಕೂಡ ಅಲ್ಲಿಗೆ ಸ್ಥಳಕ್ಕೆ ಬರ್ತಾರೆ. ಅವರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ತಕ್ಷಣ ಗಣೇಶ್ ಬಹದ್ದೂರ್ ರಾಯ್ ಮೂವತ್ತಾರು ವರ್ಷ, ಅಸ್ಸಾಂ ನಿವಾಸಿ ಪ್ರಭಾಸ್ ರಾಯ್ ಇಪ್ಪತ್ತಾರು, ಪಶ್ಚಿಮ ಬಂಗಾಳ ನಿವಾಸಿ ಗೋಪಾಲ್ ಭೌಮಿಕ್ ಹದಿನಾರು ವರ್ಷ, ಪಶ್ಚಿಮ ಬಂಗಾಳ ನಿವಾಸಿ ಹಾಗೂ ರಂಜಿತ್ ಅಮೀನ್ ಮೂವತ್ಮೂರು ವರ್ಷ. ಇವರು ಎಲ್ಲರೂ ಕೂಡ ಕಾಪು ವಾಮಂಜೂರ್ನಲ್ಲಿ ನಿವಾಸಿ ಆಗಿರ್ತಾರೆ. ಇದೀಗ ಜೀವವನ್ನ ಕಳೆದುಕೊಂಡವರ ಪೈಕಿ ಪಶ್ಚಿಮ ಬಂಗಾಳದ ಕಮಲ್ ಸಮರೇಶ್, ಅಸ್ಸಾಂನ ಪಪ್ಪು ರವಿದಾಸ್ ಹರೀಶ್, ತ್ರಿಪುರ ರಾಜ್ಯದ ಗಪುನಾಥ್ ಅವರು ತಮ್ಮ ಜೀವವನ್ನು ಕಳೆದುಕೊಂಡಿದ್ದಾರೆ. ಗಾಯಾಳುಗಳಿಗೆ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ. ಹಲವರ ಸ್ಥಿತಿ ಚಿಂತಾಜನಕವಾಗಿದೆ ಅಂತ ವರದಿಯಾಗಿದೆ. ಈ ಸಂಬಂಧ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಟೆಂಪೋ ಚಾಲಕನ ಅತಿವೇಗದ ಚಾಲನೆಯೇ ಈ ದುರಂತಕ್ಕೆ ಕಾರಣ ಅಂತ ಈಗಾಗಲೇ ಪ್ರಾಥಮಿಕ ವರದಿಯಿಂದ ತಿಳಿದು ಬಂದಿದೆ. ಹಾಗೆಯೇ ಈ ವಾಹನ K A twenty one seven eight zero eight ಏನು ಈ ವಾಹನ ಇದೆ, ಗೂಡ್ಸ್ ವಾಹನ, ಇದರಲ್ಲಿ ಸರಕು ಸಾಗಣೆಯನ್ನ ಮಾಡಲಿಕ್ಕೆ ಮಾತ್ರ ಅವಕಾಶ ಇರುತ್ತೆ. ಒಬ್ರು ಡ್ರೈವರು, ಇನ್ನೊಬ್ರು ಕ್ಲೀನರ್ ಇರ್ತಾರೆ, ಮತ್ತೆ ಸರಕು ಸಾಗಣೆಯನ್ನ ಮಾಡಬಹುದು. ಆದರೆ ಇಲ್ಲಿ ಕಾರ್ಮಿಕರನ್ನ ಒಂದು ಕುರಿಗಳನ್ನ ತುಂಬಿಸಿದಂತೆ ಈ ವಾಹನಕ್ಕೆ ತುಂಬಿಸಲಾಗಿದೆ. ಮೊದಲನೇ ತಪ್ಪು ಇದು. ಎರಡನೇದು, ಈ ವಾಹನವನ್ನ R T O, Karnataka R T O ಮಂಗಳೂರಿನಿಂದ ಈ ವಾಹನವನ್ನು ಬ್ಯಾನ್ ಮಾಡಲಾಗಿದೆ. Sand mining case and pending ಅಲ್ಲಿ ಇತ್ತು. ಈ ವಾಹನದಲ್ಲಿ ಸ್ಯಾಂಡ್ ಮೈನಿಂಗ್ ಅನ್ನು ಮಾ- ಒಂದು ಕೇಸಲ್ಲಿ ಸಂಬಂಧಪಟ್ಟ ಹಾಗೆ ವೆಹಿಕಲ್ ಅನ್ನ ಬ್ಯಾನ್ ಮಾಡಲಾಗಿತ್ತು. ಆದರೂ ಕೂಡ ಅಂದ್ರೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಈ ವಾಹನದ ಮೇಲೆ ಪೊಲೀಸ್ ಕೇಸ್ ಆಗಿದೆ. ಹಾಗಿದ್ರೂ ಕೂಡ ಈ ವಾಹನವನ್ನ ಚಲಾಯಿಸಿಕೊಂಡು ಬರ್ತಾ ಇದ್ರು. ಈ ಎರಡು ವರ್ಷದಲ್ಲಿ ಅಂದ್ರೆ ಇಪ್ಪತ್ತೆರಡಕ್ಕೆ ಇದು ಬ್ಯಾನ್ ಆಗಿದ್ರೆ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಈ ಮೂರು ವರ್ಷಗಳು ಕಾಲ ಈ ವಾಹನ ಈ ತರ ಓಡಾಡ್ತಾ ಇದೆ ನೋಡಿ. ಕಣ್ಣು ತಪ್ಪಿಸ್ಕೊಂಡು, ಆರ್ ಟಿ ಒ ಕಣ್ಣನ್ನು ತಪ್ಪಿಸ್ಕೊಂಡು ಓಡಾಡ್ತಾ ಇತ್ತು ಈ ವಾಹನ. ರಿಜಿಸ್ಟರಿಂಗ್ ಅಥಾರಿಟಿ ಬಂದಿರುವಂತದ್ದು ಇದು ಉಡುಪಿ ಆರ್ ಟಿ ಒ ಇಲ್ಲಿಂದ ಬಂದಿದೆ. ವೆಹಿಕಲ್ ಕ್ಲಾಸ್ ಇದು ಗೂಡ್ಸ್ ಕ್ಯಾರಿಯರ್. ಆದ್ರೆ ಇದರಲ್ಲಿ ಮನುಷ್ಯರನ್ನು ಸಾಗಾಟ ಮಾಡುವಾಗಿಲ್ಲ. ಆದ್ರೆ ನಿಯಮವನ್ನ ಮೀರಿ ಇಲ್ಲಿ ಸಾಗಾಟವನ್ನ ಮಾಡಲಾಗಿದೆ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ ಈ ವಾಹನ ಚಾಲಕರು, ಇದರ ಮಾಲೀಕರು ಎಲ್ಲರೂ ಕೂಡ ತಪ್ಪಿತಸ್ಥರು. ಇವರೆಲ್ಲರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಈ ವಿಡಿಯೋವನ್ನ ಯಾಕೆ ಮಾಡ್ತಿದೀವಿ ಅನ್ನುವಂಥ ಕಾರಣ ನೀಡಿದಾದ್ರೆ, ಮುಂದೆ ಇಂತಹ ಅವಘಡ ಸಂಭವಿಸಬಾರದು, ಎಲ್ಲೂ ಕೂಡ ಯಾರ ಜೀವ ಕೂಡ ಹಾನಿ ಆಗಬಾರದು. ಪ್ರತಿಯೊಬ್ಬರ ಜೀವ ಕೂಡ ತುಂಬಾ ಇಂಪಾರ್ಟೆಂಟ್. ಪ್ರತಿಯೊಬ್ಬರ ಜೀವಕ್ಕೂ ಒಂದು ಬೆಲೆ ಇದೆ. ಆ ಬೆಲೆಯನ್ನ ಮೀರಿ ಈಗ ಈ ಜೀವವನ್ನ ಉಳಿಸಬೇಕು ಅಂತ ಆದ್ರೆ, ಈ ಜೀವಗಳ ಬಗ್ಗೆ ಒಂದು ಮುಂದೆ ಒಂದು ಕಾಳಜಿ ಕಾಳಜಿಯನ್ನ ತೆಗೆದುಕೊಳ್ಬೇಕು ಅಂತ ಆದ್ರೆ ಖಂಡಿತವಾಗಿಯೂ ಕೂಡ ಎಲ್ಲ ಈ ಒಂದು ಕೇಸ್ಗಳನ್ನು ತಗೊಂಡು ಈ ವಾಹನ ಮಾಲೀಕರ ಮೇಲೆ ಕೇಸ್ ಹಾಕಬೇಕು. ಹಾಗಾದ್ರೆ ಮಾತ್ರ ಖಂಡಿತವಾಗಿಯೂ ಇಂಥ ಮುಂದೆ ಇಂತಹ ಅವಘಡಗಳನ್ನು ತಪ್ಪಿಸ್ಬೋದು, ದುರಂತಗಳನ್ನು ತಪ್ಪಿಸ್ಬೋದು. ಯಾಕಂದ್ರೆ ಫಿಟ್ನೆಸ್ ಇಲ್ಲದ ಗಾಡಿಯನ್ನ, ಈ ಫಿ ಈ ಗಾಡಿ ಅನ್ಫಿಟ್, ರಸ್ತೆಗೆ ಇಳಿಲಿಕ್ಕಿಲ್ಲ ಈ ವಾಹನ ಅನ್ನುವಂತಹ ಇದು ಇದ್ರೂ ಕೂಡ ಈ ಗಾಡಿಯನ್ನ ರಸ್ತೆಯಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ, ಈ ಅವಘಡಕ್ಕೆ ಕಾರಣವಾಗಿದ್ದಾರೆ ಅಂತ ಹೇಳಿದ್ರೆ, ನಿಜಕ್ಕೂ ಕೂಡ ಆ ಹನ್ನೊಂದು ಹನ್ನೆರಡು ಮಂದಿ ಅಲ್ಲಿ ಇದರಲ್ಲಿದ್ದರು, ಐವರು ತಮ್ಮ ಜೀವವನ್ನು ಕಳೆದುಕೊಂಡರು. ಹೊಟ್ಟೆಪಾಡಿಗೋಸ್ಕರ ಬಂದವರು, ದೂರದ ಊರಿನಿಂದ ಬಂದು ಇಲ್ಲಿ ಕೂಲಿ ಕೆಲಸವನ್ನು ಮಾಡ್ತಾ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ರು. ಅಂತಹ ಕಾರ್ಮಿಕರು ಇವತ್ತು ಬಲಿಯಾಗಿರುವಂಥದ್ದು ಕೂಡ ನಿಜವಾದ ನೋವಿನ ಸಂಗತಿ. ಬ್ಲ್ಯಾಕ್ ಸಂಡೇ ಅಂತ ಇದನ್ನು ಹೇಳ್ಬೋದು. ನಿಜಕ್ಕೂ ಕೂಡ ಇನ್ನು ಮುಂದೆ ಇಂತಹ ತಪ್ಪುಗಳನ್ನು ಯಾರೂ ಮಾಡಬಾರ್ದು ಅನ್ನುವ ಕಾರಣಕ್ಕೆ ಈ ವಿಡಿಯೋ ಒಂದು ಪಾಠ ಆಗಲಿ ಅನ್ನುವಂಥ ಕಾರಣಕ್ಕೆ ಮಾಡಲಾಗಿದೆ. ಇನ್ನು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.